ಜಾತಿಗಳಿಗೂ ಕೂಡ ಸಾಮಾಜಿಕ ಆರ್ಥಿಕ ಶಕ್ತಿಯನ್ನು ತುಂಬಬೇಕಾಗ್ತದೆ. ಈಗ ಶಿಕ್ಷಣ ಇಲ್ಲದೆ ಹೋದರೆ ಯಾರಾದರೂ ಮುಂದುವರಿಯಕ್ಕೆ ಸಾಧ್ಯನಾ? ಉದ್ಯೋಗ ಪಡ್ಕೊಳ್ಳಿಕ್ಕೆ ಸಾಧ್ಯನಾ? ಶಿಕ್ಷಣ ಇರಲೇಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ನಿಮ್ಮ ಅಭ್ಯುದಯ ನಿಮ್ಮ ಶಿಕ್ಷಣದಲ್ಲಿ ಇದೆ, ನಿಮ್ಮ ಅಭ್ಯುದಯ ನಿಮ್ಮ ಶಿಕ್ಷಣದಲ್ಲಿದೆ. ಈಗ ಇವನು, ನಿನ್ನ ಹೆಸರೇನಪ್ಪ? ಮೌರ್ಯ. ಮೌರ್ಯ, ನಾನು ಇವ್ರ ತಾಯಿಗೆ ಕೆಲಸ ಕೊಟ್ಟಿದ್ದೆ ನಾನು. ಮೌರ್ಯ, ಇವು ಓದ್ದೆ ಹೋಗಿದ್ರೆ ಇಲ್ಲಿ ಕರೆಸ್ತಿದ್ರ ಫಕೀರಪ್ಪ? ನಾನು ಓದ್ದೆ ಹೋಗಿದ್ರೆ ಮುಖ್ಯಮಂತ್ರಿ ಆಯ್ತಿದ್ನ? ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯನೇ ಆಯ್ತಿರ್ಲಿಲ್ಲ. ಅದರಿಂದ ಯಾವ ಕಾರಣಕ್ಕೂ ಕೂಡ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ, ಸಂಘಟನೆ ಮತ್ತೆ ಹೋರಾಟ ಅಂತ ಮೂರು ಮಂತ್ರಗಳನ್ನ ಹೇಳಿರೋದು. ಶಿಕ್ಷಣ, ಸಂಘಟನೆ, ಹೋರಾಟ. ಹಿಂದುಳಿದವ್ರು ಹೆಂಗೆ ಮುಂದಕ್ಕೆ ಬರೋದು ಅಥವಾ ಮುಖ್ಯವಾಹಿನಿಗೆ ಬರೋದು ಹೆಂಗೆ? ಶಿಕ್ಷಣ ಇಲ್ದವ್ರು ಬರೋಕ್ಕಾಗತ್ತಾ? ಸಂಘಟನೆ ಇಲ್ದವ್ರು ಬರೋಕ್ಕಾಗತ್ತಾ? ಈ ಎಬ್ಸೂರವರು, ಫಕೀರಪ್ಪ ಎಬ್ಸೂರ್ ಇದಾರಲ್ಲ, ಭಾಳ ಓದ್ಕೊಂಡಿಲ್ಲ. ಎರಡು ಎರಡು ಮೂರ ಎರಡನೇದಲ್ಲ. ಆದರೂ ನೋಡಿ, ಕಾಮನ್ ಸೆನ್ಸ್ ಇದೆಯಲ್ಲ, ಸಾಮಾನ್ಯ ಜ್ಞಾನ, ಸಾಮಾನ್ಯ ಜ್ಞಾನ ಅದು ಸಾಮಾನ್ಯ ನಮ್ಮ ವ್ಯಕ್ತಿತ್ವ ಯಾವಾಗಪ್ಪ ಗುರ್ತಾಗೋದು ಅಂತಂದ್ರೆ ನಾವು ಸಮಾಜಮುಖಿಯಾಗಿದ್ದೀವಾ ಇಲ್ವಾ ಅಂತಕ್ಕಂಥದ್ದು. ಬಹಳ ಒಳ್ಳೆ ಇದು ಅವರ ಜೀವನ ಚರಿತ್ರೆಗೆ ಸಮಾಜಮುಖಿ ಅಂತ ಹೆಸರಿಟ್ಟಿದ್ದಾರೆ, ಬಹಳ ಒಳ್ಳೇದಾಯ್ತು. ಸಮಾಜಮುಖಿಯಾಗಿರ್ಬೇಕು ಪ್ರತಿಯೊಬ್ಬ ಮನುಷ್ಯನೂ ಕೂಡ. ಸಮಾಜಮುಖಿಯಾಗಿ ಇದ್ರೆ ಮಾತ್ರ ಅವನು ಹುಟ್ಟಿದ್ದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲಿದ್ರೆ ಸಾರ್ಥಕ ಆಗಲ್ಲ. ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು ಅವ್ರು ಚೆನ್ನಾಗಿರ್ಬೇಕು ಅಂತ ಅಷ್ಟಕ್ಕೆ ಸೀಮಿತ ಆಗಬಾರ್ದು. ಅದಕ್ಕೆ ಗಾಂಧೀಜಿಯವರು ಒಂದು ಮಾತು ಹೇಳ್ತಾರೆ. ಏನು ಹೇಳ್ತಾರೆ ಅಂತಂದ್ರೆ, ನೀವು ಸಂಪಾದನೆ ಮಾಡಿದ ಆಸ್ತಿ ಇದೆಯಲ್ಲ, ನೀವೇ ಇಟ್ಕೋಬೇಡಿ, ಬೇರೆಯವರು ಕಲ್ಯಾಣ ಕಾರ್ಯಕ್ರಮಗಳಿಗೆ ಕೊಡಿ ಅಂತ ಹೇಳ್ತಾರೆ. ನೀವು ಸಂಪಾದನೆ ಮಾಡೋದನ್ನೆಲ್ಲ ಕೂಡಿಟ್ಕೊಂಡು ಕೂಡಿಟ್ಕೊಂಡು ಕೂಡಿಟ್ಕೊಂಡು, ಯಾಕಂದ್ರೆ ಮನುಷ್ಯನಿಗೆ ಆಸೆ ಇದೆಯಲ್ಲ, ಅದಕ್ಕೆ ಮಿತಿ ಇಲ್ಲ. ಆಸೆ ಇರಬೇಕು, ಆದರೆ ದುರಾಸೆ ಇರಬಾರ್ದು. ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ದುರಾಸೆ ಇರಬಾರ್ದು. ಇದನ್ನ ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಹಾಗಂತೇಳಿ ನಾವು ನಮ್ಮ ಕುಟುಂಬಕ್ಕೆ ಮಾತ್ರ ಸೀಮಿತ. ಇವತ್ತು ನಮ್ಮ ಓದಿದೆಯಲ್ಲ, ಬಹಳ ವಿದ್ಯಾವಂತರಾದವರು ಎಲ್ಲರೂ ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಮುಂದುವರೆದಿದ್ದಾರೆ ಅಂತ ಹೇಳಕ್ ಹೋಗಲ್ಲ ನಾನು. I am sorry to say this. ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಆಲೋಚನೆಗಳಿದ್ದಾವೆ ಎಲ್ರಿಗೂ ಅಂತಕ್ಕಂಥದ್ದು. ಇನ್ನೂ ನಮ್ಮ ಸಮಾಜದಲ್ಲಿ ಮೂಢನಂಬಿಕೆಗಳು ಮೌಢ್ಯಗಳನ್ನು ಬಿತ್ತುಬಿಟ್ಟಿದ್ದಾರೆ, ಗಟ್ಟಿಯಾಗಿ ಉಳಿದು ಬಿಟ್ಟಿದ್ದಾವೆ ಮೂಢನಂಬಿಕೆಗಳು ಮೌಢ್ಯಗಳು. ಈಗ ನಮ್ಮ ನಮ್ಮ ಅಪ್ಪನಿಗೆ ನಮ್ಮ ಅವ್ವನಿಗೆ ಆರು ಜನ ಮಕ್ಕಳು ನಾವು, ಇಬ್ಬರು ಹೆಣ್ಮಕ್ಳು, ನಾಲ್ಕು ಜನ ಗಂಡು ಮಕ್ಕಳು. ಬೇರೆ ಇವ್ರು ಯಾರೂ ಓದ್ಲಿಲ್ಲ, ಅವರು ಬರೀ ಹೊಲ ಉಳೋದು, ಊರಿನಲ್ಲೇ ಇರೋದು, ಆ ಕೆಲಸ ಮಾಡ್ತಾರೆ. ನೀ ಯಾಕ್ರಿ ಓದ್ಲಿಲ್ಲ ನೀವು ಅಂತಂದ್ರೆ, ನನ್ನ ಹಣೆ ಬರ ಸ್ವಾಮಿ, ನಾವು ಏನು ಮಾಡೋದು, ಓದಕ್ಕಾಗಲಿಲ್ಲ. ಏನು ದೇವ್ರು ಬರ್ದಿದ್ದಾನ ಹಣೆಯಲ್ಲಿ, ಹಿಂಗೆ ಬರೀ ಹಿಂಗೆ ಓದು ಓದ್ಬೇಕು ನೀನು, ಓದಬಾರ್ದು ಅಂತ ಬರ್ದಿದ್ದಾನ ದೇವರು? ಹಾಂ, ಯಾವ ದೇವರು ಹಂಗೆ ಬರೆಯಕ್ಕೆ ಹೋಗೋದಿಲ್ಲ. ವಿದ್ಯಾವಂತರು ಹೇಳ್ತಾರೆ, ಡಾಕ್ಟರ್ಗಳೇ ಹೇಳ್ತಾರೆ, ನೀನು ಯಾಕಪ್ಪ ಹಿಂಗಾಗಿದೀಯಾ ಅಂತಂದ್ರೆ, ನಿಂಗೆ ಯಾಕೆ ಕಷ್ಟ ಬಂದಿದೀಯ ಅಂತಂದ್ರೆ, ನನ್ನ ಹಣೆ ಬರ ಏನು ಮಾಡಲಿ ಅಂತ ಹೇಳೋದು. ಆಗ ನನ್ನ ಒಬ್ಬನ ಹಣೆ ಬರ್ದಲ್ಲಿ ಬರ್ದ್ಬಿಟ್ಟು ನಾನು ಬ್ರಹ್ಮ ಓದ್ಕಪ್ಪ ನೀನು ಚೀಫ್ ಮಿನಿಸ್ಟರ್ ಆಗು ಅಂತ ಬರೆದ್ಬಿಟ್ಟಿದ್ನ. ಅವ್ರಿಗೆ ಅವಕಾಶ ಸಿಕ್ಕಲಿಲ್ಲ, ಓದ್ಲಿಲ್ಲ. ನನಗೆ ಅವಕಾಶ ಉಪಯೋಗಿಸ್ಕೊಂಡು ಓದ್ದೆ, ಮೇಲಕ್ಕೆ ಬಂದೆ. ಭಾಳ ಕಷ್ಟಪಟ್ಟು ಓದಿರೋದು ನಾನುವೇ. ಸಿ, ಅವಕಾಶಗಳು ಸಿಕ್ಕಬೇಕು ಮನುಷ್ಯನಿಗೆ. ಈಗ ಶತಶತಮಾನಗಳಿಂದ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದರು ನಾವೆಲ್ಲ. ಇವತ್ತು ಸಮಾಜದಲ್ಲಿ ಅಸಮಾನತೆ ಯಾಕಿದೆ? ಯಾಕಿದೆ ಸ ಅಸಮಾನತೆ? ಮೇಲು ಕೀಳು ಯಾಕಿದೆ? ಜಾತಿ ವ್ಯವಸ್ಥೆ ಯಾಕೆ ಬಂದಿದೆ? ಜಾತಿಗಳನ್ನು ಹುಟ್ಟಾಕಿದ್ರು.
ಏನ್ ದೇವ್ರು ಮಾಡಿದ್ದಲ್ಲ ಇದು ಜಾತಿ ವ್ಯವಸ್ಥೆನ, ನಾವೇ ಮಾಡ್ಕೊಂಡಿರೋದು ಜಾತಿ ವ್ಯವಸ್ಥೆನ ನಮ್ಮ ಸ್ವಾರ್ಥಕ್ಕೋಸ್ಕರ, ನಮ್ಮ ಸ್ವಾರ್ಥಕ್ಕೋಸ್ಕರ ಜಾತಿ ವ್ಯವಸ್ಥೆ ಮಾಡ್ಕೊಂಡಿರೋದು. ಅದರಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮ ಇವೆಲ್ಲ ಯಾರು ಮಾಡ್ಕೊಂಡಿರೋದು? ಇದು ನಾವು ಮಾಡ್ಕೊಂಡಿರೋದು, ದೇವ್ರು ಮಾಡಿರೋದಲ್ಲ ಇದು. ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಮಾಡ್ಕೊಂಡಿರೋದು. ಇದು ಬದಲಾವಣೆ ಆಗದೇನೆ ಸಮ ಸಮಾಜ ನಿರ್ಮಾಣ ಆಗಲ್ಲ. ಬಸವಣ್ಣವ್ರು ಹೇಳಿದ್ರಲ್ಲ, ಸಮ ಸಮಾಜ ನಿರ್ಮಾಣ ಆಗ್ಬೇಕು. ನಮ್ಮ ಸಂವಿಧಾನದಲ್ಲೂ ಕೂಡ ಬಸವಣ್ಣ ಹೇಳ್ದದನ್ನೇ ಅಂಬೇಡ್ಕರ್ ಅವರು ಅಳವಡಿಸಿರ್ತಕ್ಕಂಥದ್ದು. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಈ ಮೂರು ಅಂಶಗಳನ್ನ ಒತ್ತಿ ಹೇಳಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಏನ್ ಹೇಳಿದ್ದಾರೆ ಅಂತಂದ್ರೆ, ಇನ್ನೊಂದು ಧರ್ಮದವರನ್ನ ಸಹಿಸ್ಕೊಳ್ತಕ್ಕಂಥದ್ದು, ಸಹಿಷ್ಣುತೆ, ಸಹಿಷ್ಣುತೆ ಇದನ್ನ ಬೆಳೆಸ್ಕೊಳ್ಬೇಕು. ಸಹಿಷ್ಣುತೆನೇ ಬೆಳೆಸ್ಕೊಳ್ದೆ ಹೋದರೆ, ಈಗ ನೋಡಿ, ಚಾಮು ನಮ್ಮ ಎರಡನೇ ತಾರೀಕು ಈ ನಾಳೆ ಉದ್ಘಾಟನೆ, ಸೋಮವಾರ ಉದ್ಘಾಟನೆ ಆಗ್ತದೆ ದಸರಾ ಮಹೋತ್ಸವ. ಅದಕ್ಕೆ ಬಾನು ಮುಸ್ತಾಕ್ ಅಂತ ಒಬ್ಬ ಮುಸ್ಲಿಂ ಮಹಿಳೆಯನ್ನ ಕರೆದಿದ್ದೀವಿ. ಒಬ್ಬ ಎರಡು ಸಾರಿ ಲೋಕಸಭಾ ಸದಸ್ಯರಾಗಿದ್ದವರು, ಅವರು ಮುಸ್ಲಿಂ ಮಹಿಳೆಯನ್ನ ಕರೀಬಾರ್ದಾಗಿತ್ತು, ಕರೆದಿರೋದು ತಪ್ಪು ಅಂತೇಳಿ ಪ್ರತಿಭಟನೆ ಮಾಡ್ತಾರೆ. ಕೋರ್ಟ್ಗೆ ಹೋಗ್ತಾರೆ, ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಸರಿಯಾದ ಪಾಠ ಹೇಳಿದ್ದಾರೆ ಅವರಿಗೆ. ಇದು ನಾಡ ಹಬ್ಬ, ದಸರಾ ಒಂದು ನಾಡ ಹಬ್ಬ, ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಇದು ಒಂದು ಸಾಂಸ್ಕೃತಿಕವಾಗಿ ಮಾಡ್ತಕ್ಕಂಥ ಒಂದು ನಾಡ ಹಬ್ಬ, ಯಾರು ಬೇಕಾದರೂ ಮಾಡ್ಬೋದು. ಇದೇ ವ್ಯಕ್ತಿ ಎರಡ್ ಸಾವಿರದ ಹದಿನೇಳರಲ್ಲಿ ನಿಸಾರ್ ಅಹಮದ್ ಅಂತೇಳಿ, ನಾನು ಆಗ ಆಗ ಮುಖ್ಯಮಂತ್ರಿ ಆಗಿದ್ದೆ, ನಿಸಾರ್ ಅಹಮದ್ ಅನ್ನೋರನ್ನ ಕರೆದಿದ್ದೆ ನಾನು. ಆಗ ಇದೇ ಎಂತ ಅವನು M P, ex M P Pratap Simha, Pratap Simha ಅವನು ಒಂದು ಆ ನಿಸಾರ್ ಅಹಮದ್ ಉದ್ಘಾಟನೆ ಮಾಡಿದ್ರಲ್ಲ, ಆ ಸಭೆಯಲ್ಲಿ ಕೂತಿದ್ದ ಇವನು.
ನೋಡಿ ಹೆಂಗೆ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇದು ರಾಜಕೀಯಕ್ಕೋಸ್ಕರ ಮಾಡೋದು, ಸ್ವಾರ್ಥಕ್ಕೋಸ್ಕರ ಮಾಡೋದು, ಅಧಿಕಾರದಲ್ಲಿ ಉಳಿಲಿಕ್ಕೋಸ್ಕರ ಮಾಡ್ತಕ್ಕಂಥದ್ದು. ನಾವು ಈ ಸೂಕ್ಷ್ಮವನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ಪ್ರತಿಯೊಬ್ಬರು ಕೂಡ. ವಿಶೇಷವಾಗಿ ಹಿಂದುಳಿದ ಜಾತಿಗಳು, ಅಲ್ಪಸಂಖ್ಯಾತರು, ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರು, ದಲಿತರು ಇದನ್ನು ಅರ್ಥ ಮಾಡ್ಕೋಬೇಕು. ಎಲ್ಲಿವರೆಗೆ ನಾವು ಅರ್ಥ ಮಾಡ್ಕೊಳ್ಳಲ್ಲ, ಇವ್ರದೇ ಆಟ ನಡೀತಾ ಇರ್ತದೆ. ಇನ್ನು ಎಷ್ಟು ವರ್ಷ ಆದರೂ ಕೂಡ ಬದಲಾವಣೆ ಆಗ.